Taste Daily. Taste the Daily.
ಹೆಚ್ಚುತ್ತಿದೆ belagavi dcc bank ಚುನಾವಣೆಯ ಕಾವು. ಮೂರು ಮತಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಯಾರು ಅನ್ನೋದೇ ಪ್ರಶ್ನೆ. belagavi ಹುಕ್ಕೇರಿ ಕ್ಷೇತ್ರದಲ್ಲಿ ಅಭ್ಯರ್ಥಿ ಯಾರು ಎಂಬ ಚರ್ಚೆ ಈಗಾಗಲೇ ಅಖಾಡಕ್ಕಿಳಿದು jarkiholi brothers ತಾಲೀಮು ಮಾಡ್ತಾ ಇದ್ದಾರೆ. ಸಚಿವ satish jarkiholi, ಶಾಸಕ ramesh jarkiholi, ಶಾಸಕ ಬಾಲಚಂದ್ರ ಜಾರಕಿಹೊಳಿಯಿಂದ ರಣತಂತ್ರವನ್ನ ಹೆಣೆಯುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಒಂದಾಗಿಯೇ ಪ್ರತ್ಯೇಕ ದಾಳ ಉರುಳಿಸಿದ್ದಾರೆ ಜಾರಕಿಹೊಳಿಯ ಬ್ರದರ್ಸ್. ಈ ಮುಖಾಂತರವಾಗಿ ಆಪ್ತರ ಹೆಸರು ಘೋಷಣೆ ಮಾಡಿರುವಂತ jarkiholi brothers. ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ ವಿರುದ್ಧ ಅಭ್ಯರ್ಥಿ ಯಾರು? belagaviಯಿಂದ ಸತೀಶ್ ಪುತ್ರ ರಾಹುಲ್ ಜಾರಕಿಹೊಳಿ ಸ್ಪರ್ಧಿಸ್ತಾರಾ? ಸಚಿವ lakshmi hebbalkar ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧಿಸ್ತಾರಾ? ಭಾರಿ ಕುತೂಹಲ ಮೂಡಿಸಿದೆ jarkiholi brothers ಅವರ ತಂತ್ರಗಾರಿಕೆ. ನೋಡಿ, ಅಲ್ಲಿನ ಚುನಾವಣೆ dcc bank ಚುನಾವಣೆ ಅಂತಂದ್ರೆ jarkiholi brothers ಅಂತೂ ಅದನ್ನ ತೀರಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ಬಿಟ್ಟಿರ್ತಾರೆ. ತಮ್ಮ ಪ್ರತಿಷ್ಠೆಯನ್ನು ಉಳಿಸ್ಕೊಳ್ಳೋದಕ್ಕೆ, ತಮ್ಮ ವರ್ಚಸ್ಸನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ರಾಜಕೀಯವಾಗಿ ಒಂದು ಸ್ಟ್ರಾಟರ್ಜಿಗಳನ್ನು ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೆಯತ್ತೆ. ಈ ಬಾರಿಯೂ ಕೂಡ ಅದೇ ರೀತಿಯಾಗಿ jarkiholi brothers ತಂತ್ರಗಾರಿಕೆಯನ್ನು ಮಾಡಿರೋದು. ಹೇಗೆ ಆದರೂ ಕೂಡ ನಮ್ಮ ಆಪ್ತರು ನಮ್ಮವರೇ ಗೆಲ್ಲಬೇಕು, ಅಧಿಕಾರಕ್ಕೆ ಬರಬೇಕು ಅನ್ನೋದೊಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ. ಸಹೋದರರು ಮಾಡ್ತಿರುವಂಥ ತಂತ್ರಗಾರಿಕೆ ಇದೆಯಲ್ಲ, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರೋದು. ಅಪೋಸಿಟ್ನಲ್ಲಿ ಯಾರು ನಿಲ್ತಾರೆ, ಯಾರು ನಿಲ್ಲಿಸ್ತಾರೆ, ಇದು ಇನ್ನೂ ಕೂಡ ಗೌಪ್ಯವಾಗಿ ಮುಂದುವರ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಒಂದು ರಣತಂತ್ರವನ್ನ ಹೆಣೆದಿರೋದು ಇಲ್ಲಿ ಗೊತ್ತಾಗ್ತಾ ಇದೆ. belagaviಯಲ್ಲಿ ಪ್ರಮುಖವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು ಯಾರು ಸ್ಪರ್ಧೆಯನ್ನ ಮಾಡ್ತಾರೆ ಅಂತ. ಮೂರೂ ಮತಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಯಾರು ಅನ್ನೋದು ಕುತೂಹಲ ಹಾಗೇ ಇಟ್ಕೊಂಡಿದ್ದಾರೆ. ಗೊತ್ತಾದ್ರೆ ಸ್ಟ್ರಾಟಜಿಗಳನ್ನು ಮಾಡ್ಕೊಳ್ತಾರೆ, ಗೇಮ್ ಪ್ಲಾನ್ ಚೇಂಜ್ ಆಗಬಹುದು. ಆ ಕಾರಣಕ್ಕಾಗಿ belagavi ಹುಕ್ಕೇರಿ ಕ್ಷೇತ್ರದಲ್ಲಿ ಅಭ್ಯರ್ಥಿ ಯಾರು ಅನ್ನೋದು ಚರ್ಚೆ ಆಗ್ತಾ ಇದೆ. ಈಗಾಗಲೇ ಅಖಾಡಕ್ಕಿಳಿದು jarkiholi brothers ತಾಲೀಮು ಮಾಡ್ತಾ ಇದ್ದಾರೆ. ಸಚಿವ satish jarkiholi, ಶಾಸಕ ramesh jarkiholi, ಶಾಸಕ ಬಾಲಚಂದ್ರ ಜಾರಕಿಹೊಳಿ, ಎಲ್ಲ jarkiholi brothers ಇಲ್ಲಿ ರಣತಂತ್ರವನ್ನ ಮಾಡ್ತಾ ಇರೋದು. ಒಂದಾಗಿಯೇ ಪ್ರತ್ಯೇಕ ದಾಳವನ್ನ ಉರುಳಿಸುವಂತ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚುನಾವಣಾ ಕಣ ಕ್ಷಣದಿಂದ ಕ್ಷಣಕ್ಕೆ, ದಿನದಿಂದ ದಿನಕ್ಕೆ ಮತ್ತಷ್ಟು ಕಾವು ಪಡ್ಕೊಳ್ತಾ ಇದೆ. ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ ವಿರುದ್ಧ ಅಭ್ಯರ್ಥಿ ಯಾರು ಯಾರು ನಿಲ್ಲಿಸ್ತಾರೆ? jarkiholi brothers ಅಂತೂ ಇದೊಂದು ತೀರಾ ವೈಯಕ್ತಿಕವಾಗಿ ತೆಗೆದುಕೊಂಡಿದ್ದಾರೆ, ವರ್ಚಸ್ಸಾಗಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ತಮ್ಮವರನ್ನು ಗೆಲ್ಲಿಸ್ಕೊಂಡು ಬರಲೇಬೇಕು ಅಂತ ಹಠ ತೊಟ್ಟಿದ್ದಾರೆ. belagaviಯಿಂದ ಸತೀಶ್ ಪುತ್ರ ರಾಹುಲ್ ಜಾರಕಿಹೊಳಿ ಏನಾದ್ರು ಸ್ಪರ್ಧಿಸ್ತಾರಾ ಅನ್ನೋದು ಕುತೂಹಲ ಇದೆ. ಸಚಿವೆ lakshmi hebbalkar ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧಿಸ್ತಾರಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಭಾರಿ ಕುತೂಹಲ ಮೂಡಿಸ್ತಾ ಇದೆ jarkiholi brothers ಅವರ ಈ ತಂತ್ರಗಾರಿಕೆ. ಯಾರ ಕೈ ಮೇಲ್ಗೈ ಆಗುತ್ತೆ, ಯಾರ ಸ್ಟ್ರಾಟರ್ಜಿ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ತಂತ್ರಗಾರಿಕೆಯಲ್ಲಿ jarkiholi brothers ಮೊದಲೇ ಎತ್ತಿದ ಕೈ. dcc bank ಚುನಾವಣೆ ಅಂತ ಅಂದ್ರೆ ಅದನ್ನ ತೀರಾ ವೈಯಕ್ತಿಕವಾಗಿ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಾರೆ. ಹೇಗೆ ಹೇಗೆ ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ ಈ ಬಾರಿಯೂ ಕೂಡ?
ರೀತಿ belagavi dcc bank ಚುನಾವಣೆ ಕಾವು ರಂಗೇರ್ತಾ ಇದೆ. ಈಗಾಗಲೇ ಏನು dcc bank ಚುನಾವಣೆಯಲ್ಲಿ ಸಾಕಷ್ಟು ಕುತೂಹಲ ಮೂಡಿಸುವಂತ ರಾಜಕೀಯ ತಿರುವುಗಳು ಕೂಡ ಕಾಣಿಸಿಕೊಳ್ತಾ ಇದೆ. ಪ್ರಮುಖವಾಗಿ dcc bank ಚುನಾವಣೆಯಲ್ಲಿ jarkiholi brothers ಮೂವರು ಬ್ರದರ್ಸ್ ಈಗ ಪ್ರತ್ಯೇಕವಾಗಿ ತಮ್ಮದೇ ಆದಂತಹ ಒಂದು ಟೀಮ್ ಮಾಡ್ಕೊಂಡು ಚುನಾವಣಾ ಅಖಾಡಕ್ಕೆ ಇಳಿದು ಈಗ ರಣತಂತ್ರ ರೂಪಿಸ್ತಿರ್ತಕ್ಕಂಥದ್ದು. ಏನು ಇಡೀ dcc bank ನ ಒಂದು ನಿರ್ಣಾಯಕ ನಾಯಕನಾಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಈಗಾಗಲೇ ಏನು ಸೌದತ್ತಿ ಆಗಿರ್ಬೋದು, ಜೊತೆಗೆ ಯರಗಟ್ಟಿ ಆಗಿರ್ಬೋದು, ಖಾನಾಪುರ ಆಗಿರ್ಬೋದು, ಬೈಲಹೊಂಗಲ್ ಆಗಿರ್ಬೋದು ಮತ್ತು ರಾಮದುರ್ಗ ಸೇರಿದಂತೆ ಅನೇಕ ಕಡೆಗಳಲ್ಲಿ ಹೋಗಿ ಸಭೆ ನಡೆಸಿ ಅಲ್ಲಿ ತಮ್ಮ ಅಭ್ಯರ್ಥಿ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ಮತ್ತೊಂದ್ ಕಡೆ satish jarkiholi ಕೂಡ ತಮ್ಮ ಬಣದ ಅಭ್ಯರ್ಥಿ ಹೆಸರನ್ನು ಕೂಡ ಘೋಷಣೆ ಮಾಡಿರ್ತಕ್ಕಂಥದ್ದು. ಇನ್ನೊಂದ್ ಕಡೆ ramesh jarkiholi ಕೂಡ ಅಥಣಿ ಸೇರಿದಂತೆ ಅನೇಕ ಕಡೆ ಹೋಗಿ ತಮ್ಮ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಎಲ್ಲೆಲ್ಲಿ satish jarkiholi, ramesh jarkiholi ಮತ್ತು ಬಾಲಚಂದ್ರ ಜಾರಕಿಹೊಳಿ ಅಭ್ಯರ್ಥಿ ಘೋಷಣೆ ಮಾಡಿದಾರೋ ಅಲ್ಲೆಲ್ಲ ಕಡೆ ಕೂಡ ತಮ್ಮ ಆಪ್ತರ ಹೆಸರನ್ನು ಅವರು ಘೋಷಣೆ ಮಾಡುವ ಮೂಲಕ ಈ ಬಾರಿ dcc bank ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳನ್ನ, ಏನ್ ನಿರ್ದೇಶಕ ಸ್ಥಾನಗಳನ್ನ ತಮ್ಮ ಆಪ್ತರನ್ನ ಗೆಲ್ಲಿಸಬೇಕು, ಜೊತೆಗೆ ಅವಿರೋಧ ಆಯ್ಕೆಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕು ಅನ್ನೋಂತ ಒಂದು ತಂತ್ರಗಾರಿಕೆಯನ್ನ ಇಲ್ಲಿ ಒಂದ್ ಕಡೆ ರೂಪಿಸ್ತಾ ಇದ್ದಾರೆ. ಇದರ ಜೊತೆಗೆ ಏನು belagavi ಮತ್ತು ಹುಕ್ಕೇರಿಯಲ್ಲಿ ಯಾರಾಗ್ತಾರೆ ಅಭ್ಯರ್ಥಿ ಅನ್ನುವಂತ ಒಂದು ಕುತೂಹಲ ಕೆರಳಿಸಿದೆ. ಹುಕ್ಕೇರಿಯಲ್ಲಿ ಈಗಾಗಲೇ ಏನು ಜಾರಕಿಹೊಳಿ ಬಣದ ವಿರೋಧಿ ಆಗಿರ್ತಕ್ಕಂಥ ರಮೇಶ್ ಕತ್ತಿ ಮತ್ತೆ ಅಖಾಡಕ್ಕೆ ಇಳಿತಾ ಇದ್ದಾರೆ. ಈಗಾಗಲೇ ಹಿಂದೆ ಕೂಡ ಅವರು dcc bank ಅಧ್ಯಕ್ಷರಾಗಿದ್ರು. ಜೊತೆಗೆ belagavi ಜಿಲ್ಲಾ ಸಹಕಾರ ರಂಗದಲ್ಲಿ ಕತ್ತಿ ಕುಟುಂಬ ತಮ್ಮದೇ ಆದ ಹಿಡಿತ ಹೊಂದಿತ್ತು. ಇತ್ತೀಚಿನ ದಿನಗಳಲ್ಲಿ ತನ್ನ ಹಿಡಿತವನ್ನ ಕತ್ತಿ ಕುಟುಂಬ ಕಳೆದುಕೊಂಡಿದೆ. ಇವತ್ತು ಇದೇ ಒಂದು dcc bank ಚುನಾವಣೆಗಾಗಿ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬ ಮಧ್ಯೆ ಈಗ ರಾಜಕೀಯ ಸಮರ ಕೂಡ ನಡೀತಾ ಇದೆ. ಹಾಗಾಗಿ ಅಲ್ಲಿ jarkiholi brothers ಯಾವ ಯಾವ ಅಭ್ಯರ್ಥಿ ಹೆಸರನ್ನು ಘೋಷಣೆ ಮಾಡ್ತಾರೆ ಅನ್ನೋದು ಈಗ ಅಲ್ಲಿ ಕುತೂಹಲ ಕೆರಳಿಸಿದೆ ಅಂತ ಹೇಳ್ಬೋದು. ಇನ್ನೊಂದ್ ಕಡೆ belagavi ತಾಲೂಕಿನಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ? ಯಾಕಂದ್ರೆ ಏನು lakshmi hebbalkar ಕುಟುಂಬದಿಂದ ಚಂದ್ರ ಜಾರಕಿಹೊಳಿ ಖಾನಾಪುರದಿಂದ ಸ್ಪರ್ಧೆ ಮಾಡುವಂತ ಎಲ್ಲ ರೀತಿಯ ಪ್ರಯತ್ನ ನಡೆಸಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಅವರು ಚುನಾವಣಾ ಕಣದಿಂದ ಹಿಂದೆ ಸರಿಯುವಂತ ಕೆಲಸ ಮಾಡಿದ್ರು. ಅದು ಕೂಡ satish jarkiholi ನಡೆಸಿದ ಸಂಧಾನದ ಮೇರೆಗೆ ಚಂದ್ರ ಜಾರಕಿಹೊಳಿ ಚುನಾವಣಾ ಕಣದಿಂದ ಏನು ಈ ಹಿಂದೆ ಸರಿದಿರ್ತಕ್ಕಂಥದ್ದು. ಹೀಗಾಗಿ belagavi ತಾಲೂಕಿನಿಂದ ಯಾರು ಸ್ಪರ್ಧೆ ಮಾಡ್ತಾರೆ? ಯಾಕಂದ್ರೆ belagavi ತಾಲೂಕೇನಿದೆ ಏನು lakshmi hebbalkar ಒಂದ್ ಕಡೆ ಅರ್ಧ ಭಾಗ ಬಂದ್ರೆ ಇನ್ನೊಂದು ಕೆಲವೊಂದಿಷ್ಟು ಭಾಗ ಏನಿದೆ ಅದು satish jarkiholi ಅಂದ್ರೆ ಯಮಕನಮರಡಿ ಮತಕ್ಷೇತ್ರ ವ್ಯಾಪ್ತಿಗೆ ಕೆಲವೊಂದಿಷ್ಟು ಪ್ರದೇಶ ಬರುತ್ತೆ. ಹಾಗಾಗಿ ಇಲ್ಲಿ ಸಚಿವ lakshmi hebbalkar ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಏನು ಸಚಿವ satish jarkiholi ಪುತ್ರ ರಾಹುಲ್ ಜಾರಕಿಹೊಳಿ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇವರಿಬ್ಬರಲ್ಲಿ ಒಬ್ರು ಅಖಾಡಕ್ಕೆ ಇಳ್ತಾರ ಅಥವಾ ಇಬ್ರು ಚುನಾವಣಾ ಅಖಾಡಕ್ಕೆ ಸ್ಪರ್ಧೆ ಮಾಡ್ತಾರಾ, ಇಲ್ಲವೇ ಈಗ ಇರ್ತಕ್ಕಂಥ ಹಾಲಿ ಏನು ನಿರ್ದೇಶಕ ಆಗಿರ್ತಕ್ಕಂಥ ರಾಜೇಂದ್ರ ಅಂಕಲಿಗೆಯನ್ನ ಇಲ್ಲಿ ಕಣಕ್ಕಿಳಿಸಲಾಗುತ್ತಾ ಅನ್ನುವಂತ ಒಂದು ಕುತೂಹಲ ಇಲ್ಲಿ ಇರ್ತಕ್ಕಂಥದ್ದು. ಅದು ಈ ಒಂದು ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಇನ್ನು ಅಭ್ಯರ್ಥಿಯನ್ನ ಫೈನಲ್ ಮಾಡೋದಕ್ಕೆ ಕೆಲಸವನ್ನು jarkiholi brothers ಮಾಡಬೇಕಾಗಿದೆ. ಈಗಾಗಲೇ ತಮ್ಮದೇ ಆದಂತ ಒಂದು ಟೀಮ್ ಅನ್ನ ಕಟ್ಟಿಕೊಂಡು ಈ ಒಂದು dcc bank ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯ ಹೆಚ್ಚಿನ ಸಂಖ್ಯೆ ಮಾಡೋದಕ್ಕೆ ಈಗೆಲ್ಲ ಎಲ್ಲ ರೀತಿಯ ರಣತಂತ್ರ ನಡೆಸ್ತಾ ಇದ್ದಾರೆ ರೀತಿ. ಇನ್ನು ಕೆಲವು ಕ್ಷೇತ್ರಗಳಲ್ಲಿ ಸೌದತ್ತಿ ಜೊತೆಗೆ ಬೈಲಹೊಂಗಲ್, ಕಿತ್ತೂರು ಮತ್ತು ಖಾನಾಪುರದಲ್ಲಿ ಇಲ್ಲಿ ಜಾರಕಿಹೊಳಿ ಸೋದರರ ಮಧ್ಯೆನೇ ಒಂದು ಇಲ್ಲಿ.